ಶ್ರೀ ಧರ್ಮರಾಯಸ್ವಾಮಿ ಮತ್ತು ದ್ರೌಪದಾಂಬ ದೇವಾಲಯದ ಹತ್ತೊಂಬತ್ತನೇ ವರ್ಷದ ಕರಗ ಮಹೋತ್ಸವ ತೊಟ್ಲಿ ಪಂಚಾಯಿತಿ, ಆ, ಸುಗಟೂರು ಹೋಬಳಿ, ಕೋಲಾರ ತಾಲೂಕು ಕಾಕಿನ ಕಾಕಿನತ ಗ್ರಾಮದಲ್ಲಿ ಶ್ರದ್ಧಾಭಕ್ತಿಯಿಂದ ಹೂವಿನ ಕರಗ ಮಹೋತ್ಸವ ನಡೆಸಲಾಯಿತು. ಸಂದರ್ಭದಲ್ಲಿ ಶ್ರೀ ಧರ್ಮರಾಯಸ್ವಾಮಿ ಮತ್ತು ದ್ರೌಪದಾಂಬ ದೇವಾಲಯದ ಅಭಿವೃದ್ಧಿ ಸಮಿತಿ ಅಧ್ಯಕ್ಷರು ಗೌಡರು ಕೆಎಂ ಪ್ರಕಾಶ್, ಯಜಮಾನ್ ಕೆಎಂ ರವಿಕುಮಾರ್, ಕಾರ್ಯದರ್ಶಿ ಜೆ ಗೋಪಾಲಕೃಷ್ಣ, ಖಜಾಂಚಿ ಸದಸ್ಯರುಗಳಾದ ಗೌಡರು ನಾರಾಯಣಸ್ವಾಮಿ, KM Nagaraj, Chandregowda, KM Anandkumar, KG Narayanaswamy, Appayya, KV Manjunath, KG Ramesh, B Narayanaswamy, Ramojogappa, Murthy V ಮತ್ತು ಸುತ್ತಮುತ್ತಲ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಅಂತ ನಮ್ಮೂರ ನಮ್ಮೂರ ಹುಡುಗನೇ ಬಾಲರಾಜ ಅಂತೇಳಿ ಬಹಳ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅವರು ನೋಡಿದ್ರೆ ಅರ್ಥ ಆಗ್ತದೆ. ಅದು ಅರವತ್ತು ಜನ.
ಊರಿನ ಯಜಮಾನರು ಮತ್ತು ಸಂಘದ ಕಾರ್ಯದರ್ಶಿಯವರು. ಅದರಿಂದ ನಾವು ಮೊದಲಿಂದ ನಮ್ಮೂರಲ್ಲಿ ದೊಡ್ಡವರು, ಹಿರಿಯರು ಸಫಲಮ್ಮ ಜಾತ್ರೆಯನ್ನು ವಿಜೃಂಭಣೆಯಿಂದ ನಡೆಸ್ಕೊಂಡು ಬರ್ತಾ ಇದ್ರು..